ಅದೊಂದು ಜಮಾನ ಇತ್ತು ಲಿಟಲ್ ಹಾರ್ಟ್ಸ್ ಕೇಳಿದಿರಲ್ಲ. ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸಚಿನ್ ಪಾಟೀಲ್ ಮಾತಾಡೋ. ನಮ್ಮ ಸ್ವಾಗತ ನನ್ನ ಕರ ಕಾರ್ಯಕ್ರಮಕ್ಕೆ. ನಮ್ಮ ಸ್ಕೂಲ್ ಟೈಮಲ್ಲಿ ಎಂತೆಂಥ ಸ್ನ್ಯಾಕ್ಸ್ ತಿಂತಿದ್ವಿ. ನಾವು ತೊಂಬತ್ತು ದಶಕನ ಹುಟ್ಟಿದವರು. ಅಲ್ಲಿ ಮಜಾ ಮಜಾದಂಥ ಸ್ನ್ಯಾಕ್ಸ್ಗಳನ್ನು ಅಂಗಡಿಯಲ್ಲಿ ಪರ್ಚೇಸ್ ಮಾಡಿ ನಾವು ಖುಷಿ ಪಡ್ತಿದ್ವಿ. ಆ ನೆನಪು ಈಗಿಲ್ಲ. ಈಗೆಲ್ಲ ಆನ್ಲೈನ್ ಜಮಾನ. ಅಂಗಡಿಗಳಿಗೆ ಹೋಗಿ ಅಂಕಲ್ನ ಪಟಾಯಿಸಿ ಆ ಪ್ರೀತಿಯಿಂದ ನಾವು ಸ್ನ್ಯಾಕ್ಸ್ಗಳನ್ನ ಖರೀದಿ ಮಾಡಿ ಅವರಿಂದ ಇನ್ನೊಂದು ಚಾಕ್ಲೇಟ್ ಪಡಿತಿದ್ದೀವಿ. ಆ ಜಮಾನ ಈಗ ಹೋಯ್ತು. ಎಂಥ ಎಂಥ ಸ್ಟ್ರಾಬೆರಿ, ಜಿಂಜರ್ ಅಂತ ಗೋಲಿಗಳನ್ನು ತಿಂದು ಖುಷಿ ಪಡ್ತಿದ್ವಿ. ಆ ನೆನಪು ಇನ್ನೂ ಹೋಯ್ತು, ಹೋಯ್ತು, ಹೋಯ್ತು. ಆ ನೆನಪು ಫ್ರೆಂಡ್ಸ್, ಆ ತಿಂದಿದ್ದನ್ನ ನೆನಪು ನಿಮಗಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಏನನ್ನ ತಿಂದಿದ್ದೀರಾ, ಏನನ್ನ ಆ ನೆನಪಿದೆ ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಫ್ರೆಂಡ್ಸ್, ಮರಿಬೇಡಿ ಹಳೆಯದನ್ನು, ಹೊಸದನ್ನು ಯಾವತ್ತೂ ಹೊಸದನ್ನು ಅಳವಡಿಸ್ಕೋಬೇಡಿ. ಲಿಟಲ್ ಹಾರ್ಟ್ ಬಿಸ್ಕೆಟ್ ತಿಂದು, ಮಾರಿಗೋಲ್ಡ್ ಕುಡಿ ಚಾ ಗುಡಿ ತಿಂದು, ಹಿಪ್ಪಿ ಬಿಸ್ಕಿಟನ್ನು ಮರಿಬೇಡಿ, ಅದನ್ನು ತಿಂದು. ಯಾವಾಗ ಜಮಾನ ಇತ್ತು ಆ ಅಂಕಲ್ ಚಿಪ್ಸನ್ನು, ಈಗ ತಿಂತೀವಿ ಸಾಸ್ ಅನ್ವಾಂಟೆಡ್ ಥಿಂಗ್ಸನ್ನು. ಇಷ್ಟು ಹೇಳಿ ನನ್ನ ಕಾರ್ಯಕ್ರಮನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮರಿಬೇಡಿ ಶೇರ್, ಲೈಕ್, ಸಬ್ಸ್ಕ್ರೈಬನ್ನು.